ನಮಸ್ಕಾರ ಸ್ನೇಹಿತರೆ, TET ಮತ್ತು GPSTRಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನ ಯಾವ ಧಾತುವಿನ ವೇಲೆನ್ಸಿ 3 ಆಗಿದೆ? Option A carbon, option B aluminium, option C sulphur, option D magnesium. ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಮೊದಲು ಧಾತುಗಳ ಪರಮಾಣು ಸಂಖ್ಯೆ ನಮಗೆ ಗೊತ್ತಿರಬೇಕು ಸ್ನೇಹಿತರೆ. ಆ ಪರಮಾಣು ಸಂಖ್ಯೆಗಳು ವಿವಿಧ ಕಕ್ಷೆಗಳಲ್ಲಿ ಅಥವಾ ಕವಚಗಳಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳನ್ನು ತುಂಬಿಕೊಳ್ತವೆ ಅನ್ನೋದನ್ನು ಏನಪ್ಪ ನಾವು ಕಂಡುಹಿಡಿಬೇಕು ಸ್ನೇಹಿತರೆ. ಆವಾಗ ಒಂದು ಧಾತುವಿನ ವೇಲೆನ್ಸಿ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ, ಆ ಧಾತುವಿನ ವೇಲೆನ್ಸಿ. ಹಾಗಾಗಿ ಸ್ನೇಹಿತರೆ, ಕಾರ್ಬನ್ದು ಸ್ನೇಹಿತರೆ ಪರಮಾಣು ಸಂಖ್ಯೆ 6. ಮೊದಲನೇ ಕಕ್ಷದಲ್ಲಿ ಎರಡು ಎಲೆಕ್ಟ್ರಾನ್ಗಳನ್ನು ತುಂಬುತ್ತೆ ಮತ್ತು ಎರಡನೇ ಕಕ್ಷೆಯಲ್ಲಿ 4 ಎಲೆಕ್ಟ್ರಾನನ್ನು ತುಂಬುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಇದಾಗಲ್ಲ ಸ್ನೇಹಿತರೆ. ಅದೇ ರೀತಿ ಅಲ್ಯೂಮಿನಿಯಂದ ಪರಮಾಣು ಸಂಖ್ಯೆ 13 ಸ್ನೇಹಿತರೆ. ಮೊದಲನೇ ಕಕ್ಷೆಯಲ್ಲಿ 2 ಎಲೆಕ್ಟ್ರಾನನ್ನು ತುಂಬುತ್ತೆ ಸ್ನೇಹಿತರೆ. ಎರಡನೇ ಕಕ್ಷೆಯಲ್ಲಿ ಸ್ನೇಹಿತರೆ 8 ಎಲೆಕ್ಟ್ರಾನನ್ನು ತುಂಬುತ್ತೆ ಸ್ನೇಹಿತರೆ. ಅದೇ ರೀತಿ ಮೂರನೇ ಕಕ್ಷೆಯಲ್ಲಿ 3 ಎಲೆಕ್ಟ್ರಾನನ್ನು ತುಂಬುತ್ತೆ ಸ್ನೇಹಿತರೆ. ಹಾಗಾಗಿ ಸರಿಯಾದಂಥ ಉತ್ತರ ಯಾವುದಾಗುತ್ತಪ್ಪ ಅಂತಂದರೆ ಅಲ್ಯೂಮಿನಿಯಮೇ ಸರಿಯಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಈಗ ಸಲ್ಫರ್ದು ನೋಡೋಣ ಸ್ನೇಹಿತರೆ. ಸಲ್ಫರ್ದು ಪರಮಾಣು ಸಂಖ್ಯೆ 16 ಸ್ನೇಹಿತರೆ. ಮೊದಲನೇ ಕಕ್ಷೆಯಲ್ಲಿ 2 ಎಲೆಕ್ಟ್ರಾನನ್ನು ತುಂಬುತ್ತೆ ಸ್ನೇಹಿತರೆ. ಎರಡನೇ ಕಕ್ಷೆಯಲ್ಲಿ ಮ್ಯಾಕ್ಸಿಮಮ್ 8 ಎಲೆಕ್ಟ್ರಾನ್ಗಳನ್ನು ತುಂಬುತ್ತೆ ಸ್ನೇಹಿತರೆ. ಅದೇ ರೀತಿ ಇನ್ನು ಉಳಿದಂಥ 6 ಎಲೆಕ್ಟ್ರಾನನ್ನು ಮೂರನೇ ಕಕ್ಷೆಯಲ್ಲಿ ತುಂಬುತ್ತೆ ಸ್ನೇಹಿತರೆ. ಹಾಗಾಗಿ ಸಲ್ಫರ್ದು ಕೂಡ ಪರಮಾಣು ಧಾತುವಿನ ವೇಲೆನ್ಸಿ 2 ಆಗುತ್ತೆ. ಹಾಗಾಗಿ ಇದು ಕೂಡ ಸರಿಯಾಗಲ್ಲ ಸ್ನೇಹಿತರೆ. ಅದೇ ರೀತಿ ಮೆಗ್ನೀಷಿಯಮ್ದು ಪರಮಾಣು ಸಂಖ್ಯೆ 12 ಸ್ನೇಹಿತರೆ. ಮೆಗ್ನೀಷಿಯಮ್ದು ಮೊದಲನೇ ಕಕ್ಷೆಯಲ್ಲಿ 2 ಎಲೆಕ್ಟ್ರಾನನ್ನು ತುಂಬುತ್ತೆ. ಅದೇ ರೀತಿ ಎರಡನೇ ಶೆಲ್ನಲ್ಲಿ ಸ್ನೇಹಿತರೆ ಕಕ್ಷೆಯಲ್ಲಿ 8 ಎಲೆಕ್ಟ್ರಾನನ್ನು ತುಂಬುತ್ತೆ. ಅದೇ ರೀತಿ ಮೂರನೇ ಕಕ್ಷೆಯಲ್ಲಿ 2 ಎಲೆಕ್ಟ್ರಾನನ್ನು ತುಂಬುತ್ತೆ. ಆ ಕಕ್ಷೆಗಳು ಈಗ ಯಾವ್ಯಾವಪ್ಪ ಅಂತಂದರೆ ನೋಡ್ಕೊಳ್ಳಿ ಸ್ನೇಹಿತರೆ, ಕಕ್ಷೆಗಳು K, L, M, N. ಈ ಕಕ್ಷೆಗಳಲ್ಲಿ ಕೆ ಕಕ್ಷೆಯಲ್ಲಿ ಎಷ್ಟು ಎಲೆಕ್ಟ್ರಾನನ್ನು ತುಂಬೋದು, ಎಲ್ ಶೆಲ್ನಲ್ಲಿ ಎಲ್ ಕಕ್ಷೆಯಲ್ಲಿ ಎಷ್ಟು ಎಲೆಕ್ಟ್ರಾನನ್ನು ತುಂಬೋದು, ಎಮ್ ಕಕ್ಷೆಯಲ್ಲಿ ಎಷ್ಟು ಎಲೆಕ್ಟ್ರಾನನ್ನು ತುಂಬೋದು, ಎನ್ ಕಕ್ಷೆಯಲ್ಲಿ ಎಷ್ಟು ಎಲೆಕ್ಟ್ರಾನನ್ನು ತುಂಬೋದು ಮ್ಯಾಕ್ಸಿಮಮ್ ಆಗಿ. ಅದಕ್ಕೆ ಸರಿಯಾದಂಥ ಸೂತ್ರ ಸ್ನೇಹಿತರೆ 2n². ಈ ಎನ್ ಜಾಗಕ್ಕೆ ಸ್ನೇಹಿತರೆ ನಾವು ಒಂದನ್ನು ಕೊಡ್ತಾ ಬಂದರೆ, ಉದಾಹರಣೆಗೆ ಕೆ ಶೆಲ್ಲಲ್ಲಿ 2n², N ಜಾಗಕ್ಕೆ 1 ಕೊಟ್ಟರೆ n is equal to 1, 2 into 1 2, K ಶೆಲ್ಲಲ್ಲಿ 2ನ್ನು ತುಂಬೋದು ಸ್ನೇಹಿತರೆ. ಅದೇ ರೀತಿ n is equal to 2 ಕೊಟ್ಟರೆ 2 ಇಂಟು ಇಲ್ಲಿ n is equal to 2, 2 square ಆಗುತ್ತೆ ಸ್ನೇಹಿತರೆ. ಹಾಗಾಗಿ 2 ಇನ್ 2 ಸ್ಕ್ವೇರ್ ಅಂದರೆ 4 ಅಂತ ಸ್ನೇಹಿತರೆ. 2 into 4 is equal to 8. L ಶೆಲ್ಲಲ್ಲಿ 8 ಎಲೆಕ್ಟ್ರಾನ್ಗಳನ್ನು ತುಂಬೋದು ಸ್ನೇಹಿತರೆ. ಅದೇ ರೀತಿ ಎಮ್ ಶೆಲ್ಲಲ್ಲಿ ಸ್ನೇಹಿತರೆ 3 ಕೊಟ್ಟಾಗ 18 ಎಲೆಕ್ಟ್ರಾನ್ಗಳನ್ನು ತುಂಬೋದು ಸ್ನೇಹಿತರೆ. ಅದೇ ರೀತಿ ಎನ್ ಶೆಲ್ಲಲ್ಲಿ ನಾವು 32 ಎಲೆಕ್ಟ್ರಾನ್ಗಳನ್ನು ತುಂಬೋದು ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಅಲ್ಯೂಮಿನಿಯಂ ಆಗುತ್ತದೆ. ಹಾಗಾಗಿ ಈ ವೇಲೆನ್ಸಿ ಏನಪ್ಪ ಅಂತಂದರೆ ಒಂದು ಧಾತುವಿನ ಸಂಯೋಗ ಸಾಮರ್ಥ್ಯವನ್ನು ವೇಲೆನ್ಸಿ ಅಂತ ಕರಿತೀವಿ. ಅಂದರೆ ಸ್ನೇಹಿತರೆ, ಎಲೆಕ್ಟ್ರಾನ್ಗಳು ವಿವಿಧ ಕಕ್ಷೆಗಳಲ್ಲಿ ಹಂಚಿಕೆ ಆಗ್ತವೆ. ಅದೇ ರೀತಿ ಯಾವುದು ಧಾತು ಕಕ್ಷೆಗಳಲ್ಲಿ ಕೊನೆಯ ಕಕ್ಷೆಗಳಲ್ಲಿ ಮ್ಯಾಕ್ಸಿಮಮ್ ಎಲೆಕ್ಟ್ರಾನ್ಗಳನ್ನು ಹೊಂದಿರುತ್ತೆ, ಆ ಧಾತುವಿನ ಸಂಯೋಗ ಸಾಮರ್ಥ್ಯ ಆಗುತ್ತೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಅಲ್ಯೂಮಿನಿಯಂ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.